ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. ಆನಂದ ತೀರ್ಥರೆಂಬೋ ಅರ್ಥಿಯ ಪೆಸರುಳ್ಳ ಗುರುಮಧ್ವ ಮುನಿರಾಯ. ಆನಂದ ತೀರ್ಥರೆಂಬೋ ಅರ್ಥಿಯ ಪೆಸರುಳ್ಳ ಗುರುಮಧ್ವ ಮುನಿರಾಯ. ಏನೆಂಬೆ ನಿನ್ನ ಗುಣಮಾಹಾತ್ಮೆಗೆ ಗುರುಮಧ್ವ ಮುನಿರಾಯ. ಏನೆಂಬೆ ನಿನ್ನ ಗುಣಮಾಹಾತ್ಮೆಗೆ ಗುರುಮಧ್ವ ಮುನಿರಾಯ. ಆನಂದ ತೀರ್ಥರೆಂಬೋ ಅರ್ಥಿಯ ಪೆಸರುಳ್ಳ ಗುರುಮಧ್ವ ಮುನಿರಾಯ. ಏನೆಂಬೆ ನಿನ್ನ ಗುಣಮಾಹಾತ್ಮೆಗೆ ಗುರುಮಧ್ವ ಮುನಿರಾಯ. ಮುಖ್ಯ ಪ್ರಾಣ ರೂಪನಾಗಿ ಮುನಿಯ ಚಾರಿತ್ರ್ಯ ತಾಳಿದಿ ಗುರುಮಧ್ವ ಮುನಿರಾಯ. ಮುಖ್ಯ ಪ್ರಾಣ ರೂಪನಾಗಿ ಮುನಿಯ ಚಾರಿತ್ರ್ಯ ತಾಳಿದಿ ಗುರುಮಧ್ವ ಮುನಿರಾಯ. ಸೊಕ್ಕಿದ ದೈತ್ಯರ ಸೊಕ್ಕು ಮುರಿದು ಶೋಭಿಸಿದಿ ಗುರುಮಧ್ವ ಮುನಿರಾಯ. ಆನಂದ ತೀರ್ಥರೆಂಬೋ ಅರ್ಥಿಯ ಪೆಸರುಳ್ಳ ಗುರುಮಧ್ವ ಮುನಿರಾಯ. ಏನೆಂಬೆ ನಿನ್ನ ಗುಣಮಾಹಾತ್ಮೆಗೆ ಗುರುಮಧ್ವ ಮುನಿರಾಯ. ವಾನರೇಂದ್ರ ರೂಪನಾಗಿ ವಾರಿಧಿಯ ದಾಟಿದಿ ಗುರುಮಧ್ವ ಮುನಿರಾಯ. ವಾನರೇಂದ್ರ ರೂಪನಾಗಿ ವಾರಿಧಿಯ ದಾಟಿದಿ ಗುರುಮಧ್ವ ಮುನಿರಾಯ. ಜಾನಕಿ ಗುಂಗುರ ಕೊಟ್ಟು ಜಗಜಟ್ಟಿಗಳ ಕುಟ್ಟಿದಿ ಗುರುಮಧ್ವ ಮುನಿರಾಯ. ಆನಂದ ತೀರ್ಥರೆಂಬೋ ಅರ್ಥಿಯ ಪೆಸರುಳ್ಳ ಗುರುಮಧ್ವ ಮುನಿರಾಯ. ಏನೆಂಬೆ ನಿನ್ನ ಗುಣಮಾಹಾತ್ಮೆಗೆ ಗುರುಮಧ್ವ ಮುನಿರಾಯ. ಕ್ಷಿತಿಯೋಳು ಕುಂತಿಸುತ್ತ ಭೀಮನೆಂದೆನಿಸಿದಿ ಗುರುಮಧ್ವ ಮುನಿರಾಯ. ಕ್ಷಿತಿಯೋಳು ಕುಂತಿಸುತ್ತ ಭೀಮನೆಂದೆನಿಸಿದಿ ಗುರುಮಧ್ವ ಮುನಿರಾಯ. ಅತಿಹಿತದಿಂದ ಯದುಪತಿಯ ಭಜಿಸಿದಿ ಗುರುಮಧ್ವ ಮುನಿರಾಯ. ಆನಂದ ತೀರ್ಥರೆಂಬೋ ಅರ್ಥಿಯ ಪೆಸರುಳ್ಳ ಗುರುಮಧ್ವ ಮುನಿರಾಯ. ಏನೆಂಬೆ ನಿನ್ನ ಗುಣಮಹಾತ್ಮೆಗೆ ಗುರುಮಧ್ವ ಮುನಿರಾಯ.
ಚಿಕ್ಕತನದಲ್ಲಿ ಶ್ರೀಕೃಷ್ಣನ ಪೂಜಿಸಿದಿ ಗುರುಮಧ್ವ ಮುನಿರಾಯ. ಚಿಕ್ಕತನದಲ್ಲಿ ಶ್ರೀಕೃಷ್ಣನ ಪೂಜಿಸಿದಿ ಗುರುಮಧ್ವ ಮುನಿರಾಯ. ಏಕವಿಂಶತಿಗೂ ಭಾಷ್ಯವ ಜರಿದೆಯ ಗುರುಮಧ್ವ ಮುನಿರಾಯ. ಆನಂದ ತೀರ್ಥರೇಂಬೊ ಅರ್ಥಿಯ ಪೆಸರುಳ್ಳ ಗುರುಮಧ್ವ ಮುನಿರಾಯ. ಏನೆಂಬೆ ನಿನ್ನ ಗುಣಮಾಹಾತ್ಮೆಗೆ ಗುರುಮಧ್ವ ಮುನಿರಾಯ. ಅತಿ ಬಲವಂತ ಶ್ರೀ ಹಯವದನನ್ನ ಭಜಿಸಿದ್ಯೋ ಗುರುಮಧ್ವ ಮುನಿರಾಯ. ಅತಿ ಬಲವಂತ ಶ್ರೀ ಹಯವದನನ್ನ ಭಜಿಸಿದ್ಯೋ ಗುರುಮಧ್ವ ಮುನಿರಾಯ. ಸತತ ಭಕ್ತರಿಗೆ ಕರುಣಾಮೃತ ಕರೆದೆ ಗುರುಮಧ್ವ ಮುನಿರಾಯ. ಆನಂದ ತೀರ್ಥರೇಂಬೊ ಅರ್ಥಿಯ ಪೆಸರುಳ್ಳ ಗುರುಮಧ್ವ ಮುನಿರಾಯ. ಏನೆಂಬೆ ನಿನ್ನ ಗುಣಮಾಹಾತ್ಮೆಗೆ ಗುರುಮಧ್ವ ಮುನಿರಾಯ. ಆನಂದ ತೀರ್ಥರೇಂಬೊ ಅರ್ಥಿಯ ಪೆಸರುಳ್ಳ ಗುರುಮಧ್ವ ಮುನಿರಾಯ. ಗುರುಮಧ್ವ ಮುನಿರಾಯ. ಏನೆಂಬೆ ನಿನ್ನ ಗುಣಮಾಹಾತ್ಮೆಗೆ ಗುರುಮಧ್ವ ಮುನಿರಾಯ. ಗುರುಮಧ್ವ ಮುನಿರಾಯ. ಗುರುಮಧ್ವ ಮುನಿರಾಯ. ಹರೇ ಶ್ರೀನಿವಾಸ.